ನಾನು ಯಾರಿಗೆ ಅಭಿಮಾನಿ ಅಂದರೆ ನನಗೆ ಗೊತ್ತಿಲ್ಲ, ಇದು ನನಗೆ ಎಲ್ಲರೂ ಇಷ್ಟನೇ ಹಂಗಂತ ಹೇಳ್ತಾ ಇಲ್ಲ ನಾನು. ನಂಗೆ ಪ್ರತಿಯೊಬ್ಬರು ತುಂಬ ಇಷ್ಟನೇ. ನನಗೆ darshan ಸರ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ತುಂಬ ಅಂದರೆ ಆರ್ಟಿಸ್ಟ್ ಅಂತಲ್ಲ, ಇವಾಗ ಅವ್ರಿಗೆ ನೂರಾರು ಜನ ಅಭಿಮಾನಿಗಳಿರ್ತಾರಲ್ವ, ಪ್ರಾಣನೇ ಕೊಡೋಷ್ಟು ಅಭಿಮಾನಿಗಳಿರ್ತಾರೆ ಅವ್ರಿಗೆ, darshan ಸರ್ಗೆ. ನಾನು ಅಷ್ಟೇ ಆ ಥರ. ನಾನು ಆ ಥರ ಬಂದಾಗ ನಾನು ಅವ್ರಿಗೆ ಪ್ರಾಣನೇ ಕೊಡೋಷ್ಟು ಅಭಿಮಾನಿ ಅನ್ಸುತ್ತೆ ಅವ್ರಿಗೆ. ಒಂದು ಅಭಿಮಾನಿ ನಾನು ಆ್ಯಕ್ಚುಲಿ ಅವ್ರಿಗೆ. ಸಿನಿಮಾ ನಟಿಯಾಗಿ ಹೇಳ್ತಾ ಇಲ್ಲ ನಾನಿದು, ಸಿನಿಮಾ ನಟಿಯಾಗಿ ನನ್ನ ಕುಟುಂಬ ನನಗೆಲ್ಲರೂ ಇಷ್ಟ. ಬಟ್ ಅಭಿಮಾನಿಯಾಗಿ ಅಂತ ತೊಗೊಂಡ್ರೆ darshan ಸರ್ ತುಂಬ ಇಷ್ಟ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಯಾವಾಗ ಅವ್ರ ಸಿನಿಮಾದಲ್ಲಿ ನನಗೊಂದು ಪಾತ್ರ ಸಿಗುತ್ತೆ ಅವ್ರ ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡೋಕ್ಕೆ ಅಂತ ತುಂಬ ಇಷ್ಟ. ಅವಾಗಿನ ಆ ವಯಸ್ಸಿಗೆ ರವಿಚಂದ್ರನ್ ಥರನೇ ಫೀಲ್ ಮಾಡಿಕೊಡ್ತಾ ಇದ್ದೆ ಬೇಕಂತ. ಬಟ್ ಆ ಕನಸು ಆ ಥರನೇ ಇವಾಗ darshan ಸರ್ ಅಂದರೆ ತುಂಬ ಇಷ್ಟ. ಇದನ್ನು ನಾನು ಹೇಳ್ತಾ ಇದ್ದೀನಿ, ಕಲಾವಿದೆಯಾಗಿ ಹೇಳ್ತಾ ಇಲ್ಲ ನಾನು, ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ಇಷ್ಟನೇ, ತುಂಬ ಖುಷಿಯಾಗುತ್ತೆ ಅವ್ರ ಪಿಕ್ಚರ್ಗಳೆಲ್ಲ. ನಾನಿವಾಗ ಮೊನ್ನೆ ಮೊನ್ನೆ darshan ಸರ್ದು ಪಿಕ್ಚರ್ robertt ನೋಡೋಕ್ಕೆ ಫಸ್ಟ್ ಡೇನೇ ನಾನು ನನ್ನ ಮಗನಿಗೆ ಫಸ್ಟ್ ಶೋನೇ ಟಿಕೆಟ್ ತೊಗೊಂಬ ಅಂತಿದ್ದೆ. ಏ ಫಸ್ಟ್ ಡೇ ಅವತ್ತು ಬೇರೆ ಶಿವರಾತ್ರಿ ಇತ್ತು, ಪೂಜೆ ಮಾಡಿಬಿಟ್ಟು ಹೋಗು, ಏನು ಪಿಕ್ಚರ್ ಬೇಗ ಹೊರ್ಟೋಗ್ಬಿಡಲ್ಲ ಇಲ್ಲಿ ಅಂದರು. ಆದರೂ ಬಿಡಲಿಲ್ಲ. 12:30 ಶೋಗೆನೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು 12:30 ಶೋಗೆನೆ ಹೋಗಿ ಕೂತ್ಕೊಂಡು ಖುಷಿಯಾಗಿ ಪಿಕ್ಚರ್ ನೋಡಿಕೊಂಡು ಬೇರೆಯವರೆಲ್ಲ ನಾನು ಹೊಡ್ಕೊಂಡು ಖುಷಿಯಾಗಿ ಅಲ್ಲಿ ಮಾತ್ರ ನಾನು ಪಕ್ಕಾ ಅಭಿಮಾನಿ ಅವ್ರಿಗೆ. ಕಿರ್ಚ್ಕೊಳ್ಳೋದ, ಅವ್ರು ಬಂದ ತಕ್ಷಣ ಇದು ಮಾಡೋದ, ಮನೇಲಿ ಹೇಳ್ತಾ ಇರ್ತಾರೆ ಸುಮ್ಮನೆ ಸುಮ್ಮನೆ ಏನೇನೋ ಮಾಡಬೇಡ, ಅಲ್ಲಿ ಸುಮ್ಮನೆ ಕೂತ್ಕೊಂಡಿರು ನೀನು ಅಂತ ಹೇಳ್ಬಿಟ್ಟು. ಅವ್ರು ಬಂದ ತಕ್ಷಣ ಎಲ್ಲ ಬೇರೆಯವ್ರು ಮಾಡೋ ಥರ ನಾನು ಕಿರ್ಚ್ಕೊಂಡು ತೃಪ್ತಿಯಾಗಿ ಆ ಪಿಕ್ಚರ್ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ ಪಿಕ್ಚರ್, ನಂಗೆ ತುಂಬ ಇಷ್ಟ ಆಯಿತು. ತುಂಬ ಇಷ್ಟ darshan ಅಂದರೆ. ಹೇಳೋಕ್ಕಾಗಲ್ಲ, ಶಬ್ದದಲ್ಲಿ ಹೇಳೋಕ್ಕಾಗಲ್ಲ, ನಾನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹೆಂಗೆ ಬಿಸಿ ನೋಡ್ತಿತ್ತು?
ಸೌಂಡ್ ಬರಲ್ಲ. ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ ನಾನು, ನಮ್ಮ ಅಕ್ಕನ ಮಗ ನನ್ನ ಜೊತೆ ಬರ್ತಾನಲ್ಲ, ಧನು ಪ್ಲೀಸ್ ಕಣೋ, ನಾನು ಹಿಂಗೆ ಕೈ ಹಿಂಗೆ ಇಟ್ಕೊಂಡ ತಕ್ಷಣ ನೀನೊಂದು ಸೌಂಡ್ ಕೊಡೋ ಅಂತ ಕೊಡೋ ನೀನು ಸೌಂಡು ಅಂತ. ಆಂಟಿ ಸುಮ್ಮನೆ ಕೂತ್ಕೊಳ್ಳಿ ಆಂಟಿ, ನೀವು ಯಾರಾದರೂ ನೋಡಿದ್ರೆ ಪ್ರಾಣ ಮಾಸ್ಕ್ ಹಾಕೊಂಡಿದ್ರೆ ಗೊತ್ತಾಗಲ್ಲ ಬಿಡೋ ಯಾರಿಗೂ ಅಂತ. ತುಂಬ ಇಷ್ಟ, ತುಂಬ ಇಷ್ಟ ನನಗಂತೂ. ಆ robertt ಪಿಕ್ಚರ್ ನೋಡಬೇಕಾದ್ರೆ ಅವರು ಹಾಡು ಬಂದ ತಕ್ಷಣ ಎಲ್ಲರೂ ಏನು ವಿಸಿಲ್ ಹಾಕ್ಕೊಂಡು ಡಾನ್ಸ್ ಮಾಡ್ತಾಯಿದ್ರೆ ಒಂದು ನಿಮಿಷ ನನ್ನನ್ನು ನಾನೇ ಮರ್ತೋಗ್ಬಿಡ್ತೀನಿ ಥಿಯೇಟ್ರಲ್ಲಿ. ನಾನು ಎದ್ದು ನಿಂತ್ಕೊಂಡು ಹಂಗೆ ಮಾಡ್ಬಿಡೋಣ, ಹಿಂಗೆಲ್ಲ ಟಪಾಂಗುಚ್ಚಿ ಥರ ಮಾಡ್ಬಿಡೋಣ. ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ. ನನ್ನ ಆ ನಿಮಿಷ ನನಗೆ ನನ್ನನ್ನು ಮರ್ತೋಗ್ತಾ ಇದ್ದೆ ನಾನು. ನನ್ನ ಹತ್ರ ಮಾಡಿಬಿಡ್ಬೇಕು, ಡಾನ್ಸ್ ಮಾಡಿಬಿಡ್ಬೇಕು ನಿಂತ್ಕೊಂಡು ಎದ್ದು darshan ಸರ್ ಮಾಡ್ತಾ ಇರೋ ಡಾನ್ಸ್ಗೆ ಅಷ್ಟು ಖುಷಿ ಆಗ್ತಾಯಿತ್ತು. ಅವ್ರ ಹಾಡು ನಂಗೆ ತುಂಬಾ ಇಷ್ಟ. ನನ್ಗೆ ಇತ್ತೀಚೆಗಂತೂ ಯಾವಾಗಲೂ ಕೇಳೋ ಹಾಡಂದರೆ ನಾನು ಒಂದು ಮುಂಜಾನೆ ಹಾಗೆ ಸುಮ್ಮನೆ, ಅದು ತುಂಬ ಇಷ್ಟ ನನಗೆ. ಹಾಡಂದರೆ ತುಂಬಾ ಇಷ್ಟ, ನಾನು ಕೇಳ್ತಾನೆ ಇರ್ತೀನಿ. ನನಗೆ ಯಾವಾಗಲೂ ನಾನು ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ, ಮನೇಲಿ ಕುತ್ಕೊಂಡು ರೆಡಿ ಆಗ್ತಾ ಇರಬೇಕಾದ್ರೆ ಹಾಡು ಹಾಕ್ಕೊಂಡು ತುಂಬ ಖುಷಿಯಾಗುತ್ತೆ ನನಗೆ ಹಾಡು ಕೇಳೋಕ್ಕೆ.
ಇಷ್ಟ ನಂಗೆ. ಯಾರೋ ಅದೇ ಮೊನ್ನೆ ಯಾವುದ್ರಲ್ಲೋ ಹೇಳಿದೆ, ಯಾರೋ ಕೇಳ್ತಾಯಿದ್ರು ಯಾಕೆ ಅಷ್ಟೊಂದು ಇಷ್ಟ ನಿಮ್ಗೆ darshan ಅಂತ. ಯಾವುದೋ ಒಂದು ಚಾನಲ್ಲೇ ಕೇಳಿದೆ, ಯಾರೋ ಕೇಳ್ತಾಯಿದ್ರು ಯಾಕೆ ಇಷ್ಟ ನಿಮ್ಗೆ ತುಂಬ ಅಂತ. ಯಾಕೆ ಇಷ್ಟ ಅಂದರೆ ಏನು ಹೇಳಿ ನಾನು? ಶಬರಿಗೆ ರಾಮ ಯಾಕೆ ಇಷ್ಟ ಅಂತಂದರೆ ಏನು ಉತ್ತರ ಕೊಡೋದು? ಅಷ್ಟಿಷ್ಟ ನನಗೆ ಅವರು ಅಂತ. ಹೀಗೆ ಎಲ್ಲರೂ ದೇವ್ರುಗಳಿದ್ದಾರೆ. ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ, ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಹಂಗೆ ಒಬ್ಬೊಬ್ರಿಗೆ ಗಣೇಶ ಅಂದರೆ ತುಂಬ ಇಷ್ಟ ಇರುತ್ತೆ, ಒಬ್ರಿಗೆ ಈಶ್ವರ ಅಂದರೆ ತುಂಬ ಇಷ್ಟ ಇರುತ್ತೆ. ಹಂಗೆ darshan ಯಾಕೆ ಇಷ್ಟ, ಯಾಕೆ ಇಷ್ಟ, ಯಾಕೆ ಇಷ್ಟ, darshan ತುಂಬ ಇಷ್ಟ ಅಂತ ಹೇಳ್ತಾ ಇದ್ದೀನಿ ಅಂದರೆ ಅವ್ರ ಅಭಿಮಾನಿಗಳಿಗೆ ಯಾಕೆ ಇಷ್ಟನೋ ಅದು ನನಗೂ ಅಷ್ಟೇ ಇಷ್ಟ. ಅವ್ರು ಯಾಕೆ ಅವ್ರ ಅಭಿಮಾನಿಗಳು ಯಾಕೆ ದರ್ಶನ್ನ ತುಂಬ ಇಷ್ಟಪಟ್ಟಿದ್ದಾರೋ ಅವರಷ್ಟು darshan ಅಭಿಮಾನಿಗಳಲ್ಲಿ ನಾನು ಆ ಗುಂಪಲ್ಲಿ ನಾನೊಬ್ಳು ಅಭಿಮಾನಿ. ಅವ್ರು ಏನಕ್ಕೆ ಇಷ್ಟಪಟ್ಟಿದ್ದಾರೋ ಅದೇ ರೀತಿ ನಾನು ಅವ್ರನ್ನ ಇಷ್ಟಪಟ್ಟಿದ್ದೀನಿ. ತುಂಬ ಇಷ್ಟ ಅವರು ಅಂದರೆ. darshan ಜೊತೆ ಸಿನಿಮಾ ಕರೆದ್ರೆ ನಾನು ಹೇಳಿದ್ನಲ್ಲ, ನಂಗೆ darshan ಅಂದರೆ ತುಂಬ ಇಷ್ಟ, ಅವ್ರ ಅಭಿಮಾನಿ ಅಂತ. ನಾನು ಮೊನ್ನೆ ಯಾರೋ ಹೇಳ್ತಾಯಿದ್ರು, ಮದರ್ ಕ್ಯಾರೆಕ್ಟ್ರು ಮಾಡ್ತಾ ಇದ್ದೀರಲ್ಲ ಇವಾಗ ಇದರಲ್ಲಿ, ಮತ್ತೆ ಏನು ಮಾಡ್ತೀರಾ darshan ಪಿಕ್ಚರಲ್ಲಿ ಅಂತ. darshan ಪಿಕ್ಚರಲ್ಲಿ ಮದರ್ ಮಾಡಲ್ಲ ಅಂದರೆ ನಾನು ದರ್ಶನಿಗೆ ಮಾತ್ರ ಮದರ್ ಮಾಡಲ್ಲ. ಸೊ ಅವ್ರನ್ನ ಯಾವಾಗಲೂ ನನ್ನ ಕನಸಲ್ಲಿ ಇಟ್ಕೊಂಡು, ನನ್ನ ಫೇವ್ರೆಟ್ ಅಂತ ಇಟ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಮದರ್ ಮಾತ್ರ ಮಾಡಲ್ಲ. ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಬೇರೆ ಯಾವುದೇ ಒಂದು ಪಾತ್ರ ಸಿಕ್ಕಿದ್ರು ಆ್ಯಕ್ಟ್ ಮಾಡ್ತೀನಿ. ಮದರು, ಅಕ್ಕ, ತಂಗಿ ಅದೆಲ್ಲ ನಾನು ಮಾಡಲ್ಲ. ಅವ್ರು ನನ್ನ ಕನಸು, ಕನಸು ಕನಸಾಗಿ ಹಂಗೆ ಉಳ್ಕೊಂಡು ಬಿಡಲಿ ಅಂತಷ್ಟೇ.
ಹೀರೋಯಿನ್ ಹಾಕಲ್ಲ.
ಅಯ್ಯೋ, ಅಂಥದ್ದೊಂದು ಅದೃಷ್ಟ ಬಂದರೆ ಯಾರು ಬೇಡ ಅಂತ ಹೇಳಿ. ಒಂದು ನಿಮಿಷ ಅವ್ರ ಮುಂದೆ ಹಂಗೆ ನಿಂತ್ಕೊಳ್ಳೋ ಒಂದು ಅದೃಷ್ಟ ಬಂದರೆ ಖಂಡಿತ ಎಸ್.